ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಅತ್ತೆ ಇಲ್ಲಿ ಹಾಗಲಕಾಯಿ ಹುಡಿ ಪಲ್ಯ ಮಾಡ್ತಾ ಇದ್ದಾರೆ. ಈ ರೀತಿ ಪಲ್ಯ ಮಾಡಿಟ್ಕೊಂಡ್ರೆ ಒಂದು ವಾರಗಳ ಕಾಲ ಇಟ್ಕೊಂಡ್ರು ಕೆಡಲ್ಲ. ಹಾಗೆಯೇ ಅನ್ನ ಜೊತೆಗೆ ಕಲಿಸ್ಕೊಂಡು ತಿನ್ನೋದಕ್ಕೆಲ್ಲ ಸಖತ್ತಾಗಿರುತ್ತೆ. ನೋಡಿ, ಈ ರೀತಿ ಉದುರು ಉದುರಾಗಿರುತ್ತೆ ಪಲ್ಯ. ಇದನ್ನ ನೀವು ಫ್ರಿಜ್ಜಲ್ಲೇ ಇಟ್ಕೋಬೇಕಂತಿಲ್ಲ, ಆಚೆ ಇಟ್ಟರು ಕೂಡ ಇದು ಕೆಡೋದಿಲ್ಲ. ಯಾಕೆಂದರೆ ಚೆನ್ನಾಗಿ ಹುರಿದು ಹುರಿದು ಮಾಡಿರುವಂಥದ್ದಲ್ವ. ಹಾಗಲಕಾಯಿ ತಿಂದೇ ಇರುವವರು ಕೂಡ ಇದನ್ನ ತಿಂತಾರೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಪಲ್ಯ ಸ್ವಲ್ಪ ಹಾಕ್ಕೊಂಬಿಟ್ಟು ಒಂಚೂರು ಲಿಂಬು ರಸ ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ, ಎಂಥ ಟೇಸ್ಟ್ ಅಂತೀರಾ. ಈ ಪಲ್ಯಕ್ಕೆ ಸ್ವಲ್ಪನೂ ಕಹಿ ಅಂಶ ಇರಲ್ಲ, ಯಾರು ಕೂಡ ತಿನ್ಬೋದು ಅಲ್ವಾ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಈ ರೀತಿ ಮಾಡಿ ಇಟ್ಕೊಳ್ಳಿ. ಹಾಗಲಕಾಯಿ ಜಾಸ್ತಿ ತಂದಾಗೆಲ್ಲ ಇದನ್ನ ಮಾಡಿ ಇಟ್ಕೊಂಡ್ರೆ ಹದಿನೈದು ದಿನಗಳ ಕಾಲ ಕೂಡ ನೀವು ಇದನ್ನ ಇಟ್ಕೋಬೋದು. ತುಂಬ ಡ್ರೈ ಆಗಿರೋದ್ರಿಂದ ಏನೂ ಆಗಲ್ಲ. ಇದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಅತ್ತೆ ಈ ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ನಾಲ್ಕು ಹಾಗಲಕಾಯಿನ ತಗೊಳ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿ ಎಷ್ಟು ಹಾಗಲಕಾಯಿ ಇದೆಯೋ ಅಷ್ಟು ಹಾಕಿ ನೀವು ಮಾಡ್ಬೋದು. ಜಾಸ್ತಿ ಹಾಗಲಕಾಯಿ ತಂದ್ಕೊಂಡ್ಬಿಟ್ಟಿದ್ದೀರಾ ಅಂದರೆ ಆರಾಮಾಗಿ ಈ ಪಲ್ಯ ಮಾಡಿಟ್ಕೋಬೋದು. ಇದರಿಂದ ಹಸಿ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಅತ್ತೆ ಇಲ್ಲಿ ಚಿಕ್ಕದಾಗಿ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಬೀಜ ಎಲ್ಲ ತೆಕ್ಕೊಂಡ್ಬಿಡ್ಬೇಕು ಬೆಳೆದಿದ್ರೆ. ಬೀಜ ಎಳೆದಿದೆ ಅಂದರೆ ಕಟ್ ಮಾಡ್ಕೋಬೇಕಂತಿಲ್ಲ, ಹಾಗೇನೆ ಅದನ್ನ ತುರ್ಕೋಬೋದು, ಈ ರೀತಿ ಚಿಕ್ಕದಾಗಿ ಹೆಚ್ಕೋಬೋದು. ಈ ಥರ ಹುಡಿ ಪಲ್ಯ ಮಾಡ್ಕೊಳ್ಬೇಕಂತಂದರೆ ಎಷ್ಟಾಗತ್ತೋ ಅಷ್ಟು ಚಿಕ್ಕದಾಗಿ ಹಾಗಲಕಾಯಿಯನ್ನು ಈ ರೀತಿ ಹೆಚ್ಕೋಬೇಕಾಗತ್ತೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಹೊತ್ತು ಉಪ್ಪು ಹಾಕಿ ಬಿಡಬೇಕು. ಉಪ್ಪು ಹಾಕಿ ಕಲಸಿಡಬೇಕು. ಒಂದು ಚಮಚದಷ್ಟು ಉಪ್ಪು ಹಾಕಿ ಅತ್ತೆ ಹಾಗೆ ಕಲಸಿಟ್ಟಿದ್ರು ಅದನ್ನ.
ಹಾಗಲಕಾಯಿಗೆ ಮೊದಲು ಉಪ್ಪು ಹಾಕ್ಬಿಟ್ಟು ಚಿಕ್ಕದಾಗಿ ಹೆಚ್ಕೊಂಡು ಉಪ್ಪು ಹಾಕಿಟ್ಟು ನಂತರ ಈ ರೀತಿ ಹಿಂಡ್ಕೋಬೇಕು ಅದನ್ನು.
ಇವಾಗ ನೋಡಿ, ಎಲ್ಲ ನೀರು ಬಿಟ್ಕೊಳ್ತಾ ಇದೆ. ಈಗ ಇದನ್ನ ಈ ರೀತಿ ಹಿಂಡ್ಕೊಂಡ್ಬಿಡಬೇಕು. ಕಹಿ ಅಂಶ ಎಲ್ಲ ಹೋಗತ್ತೆ ಅದು.
ಆವಾಗ ಹುರ್ಕೊಳ್ಳೋದು ಕೂಡ ತುಂಬ ಸುಲಭ. ಇದು ಡ್ರೈ ಪಲ್ಯ ಆಗುವಂಥದ್ದು ಹಿಂಡಾಗ.
ಆಮೇಲೆ ಬೇಕಾದರೆ ಈ ಹಾಗಲಕಾಯಿ ನೀರನ್ನು ನಾವು ಕುಡಿಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದೆಲ್ಲ ಈ ರೀತಿ ಹಿಂಡ್ಕೊಂಡಿದ್ದಾಯಿತು.
ಈ ರಸ ಕುಡಿದು ಚೆನ್ನಾಗಿ
ನಂತರ ಇದಕ್ಕೆ ಒಗ್ಗರಣೆಯನ್ನು ಹಾಕ್ಕೋತಾರೆ.
ಹಾಗಲಕಾಯಿ ರಸ.
ಒಗ್ಗರಣೆಗೆ ಏನೆಲ್ಲ ಹಾಕ್ಕೋತಾರೆ ಅನ್ನೋದನ್ನು ನೋಡೋಣ.
ಉಪ್ಪು ಉಪ್ಪು ಹಾಕೋದಲ್ಲೇ ಹಾಗಲಕಾಯಿ ಹಾಗಲಕಾಯಿ.
ಈ ಹಾಗಲಕಾಯಿ ನೀರಿರುತ್ತಲ್ಲ, ಅದನ್ನ ವೇಸ್ಟ್ ಮಾಡಬೇಕಂತಿಲ್ಲ. ಚಿಕ್ಕ ಮಕ್ಕಳಿಗೆ ಹೊಟ್ಟೆಯಲ್ಲಿ ಜಂತು ಆಗಿ ಹುಳ ಜಾಸ್ತಿ ಆದರೆ ಅದಕ್ಕೆಲ್ಲ ತುಂಬ ಒಳ್ಳೆಯದು ಕುಡಿಸಿದ್ರೆ. ಈಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಅದ್ರ ಮೇಲೊಂದು ಕಡಾಯಿಯನ್ನು ಇಟ್ಕೊಂಡಿದ್ದಾರೆ. ದೊಡ್ಡ ಚಮಚದಲ್ಲಿ ಎರಡು ಚಮಚ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ನೀವು ಯಾವುದೇ ಅಡುಗೆ ಎಣ್ಣೆಯನ್ನು ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ, ಯಾಕೆಂದರೆ ಹಾಗಲಕಾಯಿ ಚೆನ್ನಾಗಿ ಹುರ್ಕೋಬೇಕಲ್ಲ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಒಂದು ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದಾರೆ. ಹಾಗೆ ಚಿಕ್ಕ ಇಂಗಿನ ಚೂರನ್ನು ಹಾಕ್ತಾ ಇದ್ದಾರೆ. ಇಂಗಿನ ಹುಡಿ ಆದರೆ ಕಾಲು ಚಮಚದಷ್ಟು ಹಾಕ್ಕೊಳ್ಳಿ. ಉದ್ದಿನ ಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಇಲ್ಲಿ ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದಾರೆ. ಅರ್ಧ ಚಮಚದಷ್ಟು ಸಾಸಿವೆ ಕಾಳು.
ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ನಂತರ ಐದರಿಂದ ಆರರಷ್ಟು ಕಟ್ ಮಾಡ್ಕೊಂಡಂಥ ಹಸಿಮೆಣಸಿನ್ಕಾಯಿ ನೀವು ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೋಬೋದು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಇವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಒಗ್ಗರಣೆ ಚಟಪಟ ಅಂತ ಸಿಡಿಯೋವರೆಗೆ. ಒಗ್ಗರಣೆ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಕಟ್ ಮಾಡಿ ಉಪ್ಪಾಕಿ ಹಿಂಡಿಟ್ಕೊಂಡಿರ್ತೀವಲ್ಲ ಆ ಹಾಗಲಕಾಯಿನ ಇದಕ್ಕೆ ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕೆಂದರೆ ಮೊದಲೇ ಹಾಗಲಕಾಯಿಗೆ ಉಪ್ಪು ಹಾಕಿ ಇಟ್ಟಿರ್ತೀವಲ್ಲ ನಾವು, ಉಪ್ಪಾಗಿರುತ್ತೆ, ಜಾಸ್ತಿ ಬೇಕಾಗಲ್ಲ. ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಅದಾದ ನಂತರ ಹುಳಿ ಪುಡಿ ಅರ್ಧ ಚಮಚದಷ್ಟು ಹುಳಿ ಪುಡಿಯನ್ನು ಹಾಕ್ತಾಯಿದ್ದಾರೆ. ಅತ್ತೆಯಲ್ಲಿ ವಾಟೆ ಹುಳಿ ಪುಡಿಯನ್ನು ಹಾಕ್ತಾಯಿದ್ದಾರೆ. ನಿಮ್ಮ ಹತ್ರ ಆಮ್ಚೂರಿದ್ದರೆ ಅದನ್ನ ಹಾಕ್ಕೊಳ್ಳಿ. ಆಮೇಲೆ ಚೆನ್ನಾಗಿ ಇದನ್ನು ಈ ರೀತಿ ಹುರ್ಕೋಬೇಕು. ಯಾವುದೇ ರೀತಿ ಹುಳಿ ಪುಡಿ ಇಲ್ಲ ಅಂದರೆ ಲಿಂಬು ರಸ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನ ಹುರ್ಕೊಳ್ಳಿ. ನಂತರ ಇವಾಗ ಒಂದು ಬೌಲಾಗುವಷ್ಟು ಕಾಯಿ ತುರಿಯನ್ನು ಸೇರಿಸ್ಕೊಳ್ಳೋಣ. ಚಿಕ್ಕದಾಗಿ ಹೆರ್ಕೊಂಡಂಥ ಹಸಿ ಕಾಯಿ ತುರಿ ಇದು ಕೂಡ ಚೆನ್ನಾಗಿ ಹುರ್ಕೋಬೇಕು. ಯಾಕೆಂದರೆ ತುಂಬ ದಿನಗಳ ಕಾಲ ಇಟ್ಕೊಳ್ಳೋದಲ್ವ, ಅದಕ್ಕೋಸ್ಕರ ಮೊದಲೇ ಇದನ್ನ ಸೇರಿಸ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಾಗ ಕಾಯಿ ತುರಿ ಕೂಡ ಹದಿನೈದು ದಿನಗಳ ಕಾಲ ಕೆಡಲ್ಲ, ಇಲ್ಲಾಂದರೆ ಹಸಿ ಕಾಯಿ ತುರಿ ಬೇಗ ಕೆಟ್ಟು ವಾಸನೆ ಬಂದುಬಿಡತ್ತೆ. ಎಲ್ಲವನ್ನು ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಯಾಕೆಂದರೆ ಬೇಗ ಕರ್ಗಾಗ್ಬಿಡತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಅದನ್ನ ಹುರ್ಕೋಬೇಕು ಚೆನ್ನಾಗಿ. ನೋಡಿದ್ರಲ್ವ ಎಷ್ಟು ಸುಲಭ ಅಂತೇಳಿ ಹುಡಿ ಪಲ್ಯ ಮಾಡೋದು. ಆದರೆ ಟೈಮ್ ಜಾಸ್ತಿ ಬೇಕಾಗತ್ತೆ, ಹದಿನೈದು ನಿಮಿಷ ಅಂತೂ ಬೇಕಾಗತ್ತೆ ಹುರ್ಕೊಳ್ಳೋದಿಕ್ಕೆ. ಕಡಿಮೆ ಸಾಮಗ್ರಿಗಳನ್ನು ಬಳಸಿ ರುಚಿಕರವಾಗಿ ಮಾಡುವಂಥದ್ದು. ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ, ಈ ಥರ ಉದುರು ಉದುರಾಗಿ ಬರುತ್ತೆ. ಇನ್ನು ಇನ್ನೊಂದು ಎರಡು ನಿಮಿಷಗಳ ಕಾಲ ಹುರ್ಕೊಂಬಿಟ್ಟು ಆಮೇಲೆ ಮುಚ್ಚಿಟ್ಬಿಟ್ರೆ ಕಡಾಯಿ ಕಾದಿರತ್ತಲ್ಲ, ಅದರಲ್ಲೇ ಇನ್ನೂ ಚೆನ್ನಾಗಿ ಅದು ಹುಡಿ ಹುಡಿಯಾಗಿಬಿಡತ್ತೆ. ಒಳ್ಳೆ ಉದುರು ಉದುರು ಪಲ್ಯ ಆಗಿ ರೆಡಿ ಆಗುತ್ತೆ. ಅನ್ನದ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ಲಿಂಬು ರಸ ಹಾಕ್ಕೊಳ್ಳಿ, ಒಳ್ಳೆ ಖಾರ ಖಾರ ಇರುತ್ತೆ. ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿರೋದಲ್ವ, ಒಳ್ಳೆ ಖಾರ ಇರುತ್ತೆ, ಇಂಗಿನ ಘಮ ಇರುತ್ತೆ, ಕರಿಬೇವಿನ ಸೊಪ್ಪಿನ ಘಮ ಇರುತ್ತೆ. ಹಾಗೆ ಬಾಯಿಗೆ ಮಧ್ಯೆ ಮಧ್ಯ ಕಾಯಿ ತುರಿ ಸಿಗ್ತಾ ಇರುತ್ತೆ. ಹಾಗೆ ಹಾಗಲಕಾಯಿ ಕೂಡ ಕಹಿ ಇರಲ್ಲ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಆಮೇಲೆ ನನ್ನ ಹತ್ರ ಹೇಗಿತ್ತು ಅಂತೇಳಿ ಖಂಡಿತ ತಿಳಿಸೋದನ್ನ ಮರೆಯೋದಕ್ಕೆ ಹೋಗಬೇಡಿ, ಕಮೆಂಟಲ್ಲಿ ತಿಳಿಸಿ ಆಯಿತಾ. ನೋಡಿ ಇವಾಗ ಚೆನ್ನಾಗಿ ಉದುರು ಉದುರಾಗಿ ಪಲ್ಯ ರೆಡಿಯಾಗಿದೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.